ಶತಮಾನೋತ್ಸವ ಸಂಭ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಕುವೆಂಪು ನಗರದ ಸಾಮ್ರಾಟ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸನ್ಮಾನ್ಯ ಶಾಸಕರಾದ ಶ್ರೀ ಎ.ಬಿ. ರಮೇಶ್ ಬಂಡಿ ಸಿದ್ದೇಗೌಡರವರು ಹಾಗೂ ಸನ್ಮಾನ್ಯ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಕೆ. ಮರಿಗೌಡರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಉದ್ಘಾಟನೆಯನ್ನು ಸಿ. ರಮೇಶ್, ಗೌರವ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಗೌರವ ರಾಜ್ಯಾಧ್ಯಕ್ಷರಾದ ಶ್ರೀ ಸಿ. ರಮೇಶ್ ಆರ್ ಅವರ ನೇತೃತ್ವದಲ್ಲಿ ಮತ್ತು ಮೈಸೂರು ಜಿಲ್ಲಾ ಸಮಿತಿಯ ಸಹಯೋಗದೊಂದಿಗೆ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದ ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ಕೊಡಗು ಜಿಲ್ಲೆಗಳ ವ್ಯಾಪ್ತಿಯ ವಿದ್ಯುತ್ ಗುತ್ತಿಗೆದಾರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಕುವೆಂಪು ನಗರದ ಸಾಮ್ರಾಟ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಅಧ್ಯಕ್ಷತೆಯನ್ನು ಶ್ರೀ ರಾಘವೇಂದ್ರ ಎಚ್.ಜೆ. ಜಿಲ್ಲಾಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಕೆ. ಮರಿಗೌಡ, ಮುನಿಗೋಪಾಲರಾಜು, ಸುನಿಲ್ ಕುಮಾರ್, ಪೂರ್ಣಚಂದ್ರ ತೇಜಸ್ವಿ, ಶ್ರೀಮತಿ ಅನಿತಾ, ಘನ ಉಪಸ್ಥಿತಿಯಲ್ಲಿ ಅಭಿಲಾಷ್, ಸುದರ್ಶನ್, ರವೀಶ್, ಕಿರಣ್, ನವೀನ್ ಚಂದ್ರ, ಧರಣೇಶ್ ಕುಮಾರಿ, ವಿಶೇಷ ಆಹ್ವಾನಿತರು, ಮೈಸೂರು ಜಿಲ್ಲಾ ಸಮಿತಿ ಪದಾಧಿಕಾರಿಗಳು, ವಿವಿಧ ಜಿಲ್ಲಾ ತಾಲೂಕು ಸಮಿತಿಯ ಅಧ್ಯಕ್ಷರುಗಳು ಹಾಗೂ ಇನ್ನೂ ಮುಂತಾದವರು ಸನ್ಮಾನಿತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಸನ್ಮಾನ್ಯ ಶ್ರೀ ಕೆ. ಮರಿಗೌಡ, ಅಧ್ಯಕ್ಷರು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರರು.
ಮಂಡಲ ಪಂಚಾಯತಿ ಇದ್ದು, ತಾಲೂಕು ಪಂಚಾಯತ್ ಅಧ್ಯಕ್ಷ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷನಾಗಿ ಅತ್ಯಂತ ನಿಕಟವಾಗಿ ನಿಮ್ಮ ಸಂಪರ್ಕ ಇರುತ್ತೆ.
ಜಿಲ್ಲಾ ಸಮಿತಿ ಮೈಸೂರು ತಿಳಿಸ್ತಾರೆ. ನಮ್ಮ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರಿಗೆ ನಮ್ಮ ಗುತ್ತಿಗೆದಾರರ ಪರವಾಗಿ, ಅಂದರೆ ಅವರ ಅಭಿಮಾನಿಗಳ ಪರವಾಗಿ ಒಂದು ಗುಲಾಬಿ ಹಾರವನ್ನು ಹಾಕ್ತಾ ಇದ್ದೇವೆ. ಸನ್ಮಾನವನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ. ದಯವಿಟ್ಟು ಪ್ರತಿಭಾ ಪುರಸ್ಕಾರ ಒಂದು ಮಕ್ಕಳಿಗೆ ಏನ್ ನಡೀತಾ ಇದೆ ಸನ್ಮಾನ, ಪೋಷಕರ, ಸ್ನೇಹಿತರ, ನಮ್ಮ ಪುಟಾಣಿಗಳ
ಗುರುವಿಗೆ ತನುವ ಕೊಟ್ಟು.
ರಾಗಿರುವಂತಹ ಪೂರ್ಣಚಂದ್ರ ತೇಜಸ್ವಿರವರಿಗೆ ಹಾಗೆ ವಿವಿ ಮೊಹಲ್ಲಾ ವಿದ್ಯಾರ್ಥಿಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ವತಿಯಿಂದ, ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ನಾವು ಒಂದು ಗೌರವ ಸಮರ್ಪಣೆಯನ್ನು ನೀಡ್ತಾ ಇದ್ದೇವೆ. ಚಪ್ಪಾಳೆಯ ಮೂಲಕ ತುಂಬ ಹೃದಯದ ಧನ್ಯವಾದಗಳು. ಧನ್ಯವಾದಗಳು ಮಕ್ಕಳ. ಇದೀಗ ಮಂಡ್ಯ, ನಮ್ಮ ಇಂಡಿಯಾದಲ್ಲಿ ಎಲ್ಲರಿಗೂ ಸೇರಿಸಿ ನಾವು ಚಪ್ಪಾಳೆಯನ್ನು ಕೊಡಬೇಕಾಗಿ ನಾವು ತಮ್ಮಲ್ಲಿ ಕೇಳ್ತಾ ಇದ್ದೀವಿ. ಹಾಗೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ವೇದಿಕೆ ಮೇಲಿರುವಂತಹ ಗಣ್ಯರಿಗೂ ಕೂಡ ನಾನು ಸಲ್ಲಿಸಿ.
ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ 23-24 ಸಾಲಿನ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿ ರಮೇಶ್ ಅವರ ನೇತೃತ್ವದಲ್ಲಿ ನಮ್ಮ ಮೈಸೂರು ಜಿಲ್ಲಾ ಸಮಿತಿಯಿಂದ 5 ಜಿಲ್ಲೆಗಳ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿದ್ವಿ. ಈ ಸಮಾರಂಭಕ್ಕೆ ನಮ್ಮ ಸೆಸ್ ಚೇರ್ಮನ್ ಆದಂಥ ರಮೇಶ್ ಪಂಡಿಸಿದ್ದೇಗೌಡರು ಹಾಗೂ ಮೂಡಾಧ್ಯಕ್ಷರಾದಂಥ ಕೆ ಮರಿಗೌಡರು ಹಾಗೂ ನಮ್ಮ ಸೆಸ್ ಅಧಿಕಾರಿ ವೃಂದದವರು, ನಮ್ಮ ಕೇಂದ್ರ ಸಮಿತಿಯ ಪದಾಧಿಕಾರಿಗಳು, ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಕೊಡಗು, ಚಾಮರಾಜನಗರ, ಮಂಡ್ಯ, ಹಾಸನ, ಮೈಸೂರು 5 ಜಿಲ್ಲೆಗಳ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ವಿ. ಅದು ತುಂಬ ಯಶಸ್ವಿಯಾಗಿ ನಡೆದಿದೆ. ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮ ಎಲ್ಲ 5 ಜಿಲ್ಲೆಯ ಗುತ್ತಿಗೆದಾರರು, ಮಕ್ಕಳು ಎಲ್ಲರೂ ಸಹ ಆಗಮಿಸಿ ತುಂಬ ಯಶಸ್ವಿಗೊಳಿಸಿದ್ದಾರೆ ಅಂತ ನಾನು ಈ ಮುಖಾಂತರ.
ಎಲ್ಲೋ ಒಂದು ಕಡೆ ಸರ್, ಗುತ್ತಿಗೆ ನೌಕರರು ಸಾಕಷ್ಟು ಸಂಘಗಳು ಏರ್ ಕೆಲಸ ಮಾಡ್ತಾರೆ, ಅವರು ಸಾಕಷ್ಟು ಲಾಸಲ್ಲಿ ಇದ್ದಾರೆ ಅನ್ನೋದು ಇದೆ.
ಹೌದು, ನಮಗೆ ನಮ್ಮಲ್ಲಿ ಏನಾಗಿದೆ ಅಂದರೆ, ನಮ್ಮಲ್ಲಿ ಎಷ್ಟೇ ನಮ್ಮ ಬಡತನ ಇದ್ರೂ ನಮ್ಮಲ್ಲಿ ಗುತ್ತಿಗೆದಾರರು ಯಾರೂ ತೋರಿಸ್ಕೊಳಕ್ಕಿದ್ರೆ ನಮ್ಮಲ್ಲಿ ಒಗ್ಗಟ್ಟಿನಿಂದ ನಮ್ಮ ಜಿಲ್ಲಾ ಸಮಿತಿ ಸುಮಾರು ಎಲ್ಲ ಗುತ್ತಿಗೆದಾರ ಸಹಕಾರದೊಂದಿಗೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ನಮ್ಮ 5 ಜಿಲ್ಲೆಯ ಅಧ್ಯಕ್ಷರು ಸಹ ಸಹಕಾರ ಕೊಟ್ಟು ಅವರೆಲ್ಲ ಪದಾಧಿಕಾರಿಗಳು ಇವತ್ತು ಆಗಮಿಸಿ ಸಹಕಾರವನ್ನು ಕೊಟ್ಟಿದ್ದಾರೆ.
ಸರ್, ನಿಮ್ಮ ಗುತ್ತಿಗೆಗಾರ ಸಂಘದಲ್ಲಿ ಸಾಮಾನ್ಯವಾಗಿ ಕೆಲಸ ಮಾಡಿಕೊಂಡು ಗುತ್ತಿಗೆದಾರರಾಗಿದ್ದು ಅವ್ರ ನಿಧನ ಹೊಂದಿದ ಮೇಲೆ ಅವರ ಮನೆಯವರಿಗೆ ಅಥವಾ ಅವ್ರ ಸ್ತ್ರೀ ಮಹಿಳೆಯರಿಗೆ ಯಾರಿಗಾರು ಅವಕಾಶ?
ಈಗ ನಮ್ಮಲ್ಲಿ 10 ವರ್ಷಗಳನ್ನು ಕಳೆದಿದ್ದಾರೆ. 1.5 ಲಕ್ಷ ಹಣವನ್ನು ನಮ್ಮ ಕೇಂದ್ರ ಹೊಂದಿದ್ದಾರೆ. ಕೇಂದ್ರ ಸಮಿತಿಯಿಂದ ನಾವು 1.5 ಲಕ್ಷ ಹಣವನ್ನು ಕೊಡ್ತೀವಿ.
ಕೆಲಸ ಏನಾದ್ರು ಕೊಡ್ತೀರಾ ಸರ್?
ನಮ್ಮ ಕೆಲಸ ಏನು ಬರಲ್ಲ, ನಾವು ಎಲ್ಲ ಕಾಂಟ್ರಾಕ್ಟರ್ ಆದ್ರಿಂದ ನಮ್ಮ ಸದಸ್ಯರು ಏನೇ ಆದರೂ ನಮ್ಮದು ಗುತ್ತಿಗೆದಾರರಿಗೆ ಹೋರಾಟವನ್ನು ಮಾಡಿ ಏನೋ ತೊಂದರೆ ಆದರೆ ಯಾವುದೇ ಕಚೇರಿ ಆಗಲಿ ಎಲ್ಲೇ ಆಗಲಿ ನಾವು ಎಲ್ಲ ಒಗ್ಗಟ್ಟಿನಿಂದ ಹೋರಾಟವನ್ನು ಮಾಡ್ತೀವಿ.
ಅವನೇ ತೆಕ್ಕೊಡ್ದ ತಲೆ ಕೆಡ್ಸ್ಕೊಂಡು.